ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿದೆ, ಹಂಗಾಗಿ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ ಅಂತ ಅನ್ನಿಸ್ತಿದೆ. ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಿದ್ದರಿಂದ ಸ್ವಲ್ಪ ವೀಡಿಯೋಸ್ ಹಾಕೋದು ಲೇಟ್ ಆಯಿತು, ಸಾರಿ. ಈ ಒಂದು ವಿಡಿಯೋ ತುಳಸಿ ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ. ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಸಿಂಪಲ್ಲಾಗಿ ತುಳಸಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಡೆ ವರ್ಕಿಗೂ ಕೂಡ ಹೋಗಿದ್ದೆ. ಅವತ್ತಿನ ದಿನ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಬೆಳಗ್ಗೆನೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಮಕ್ಕಳಿಗೆ ಟಿಫನ್ ಎಲ್ಲ ಮಾಡಿ ಸ್ಕೂಲಿಗೆ ರೆಡಿ ಮಾಡಿ, ಅವತ್ತು ಸ್ಕೂಲ್ಗೆ ರಜೆ ಏನು ಕೊಟ್ಟಿರಲಿಲ್ಲ, ಸ್ಕೂಲ್ಗೆಲ್ಲ ರೆಡಿ ಮಾಡಿ ಅವರು ಟಿಫನ್ ಮಾಡ್ಕೊತಿದ್ರು. ನಾನು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಒಂದು 10:30 11 ಅಷ್ಟರಲ್ಲಿ ಪೂಜೆನ ಮುಗಿಸ್ಕೊಂಡು ಶಾಪ್ಗೆ ಹೋಗಬೇಕಿತ್ತು. ಈ ವರ್ಷ ಕೆಲವರೆಲ್ಲ ತುಳಸಿ ಹಬ್ಬನ ಮಂಗಳವಾರ ಸಂಜೆ ಮಾಡಿದರು, ಇನ್ನು ಕೆಲವರೆಲ್ಲ ಬುಧವಾರ ಕೂಡ ಮಾಡಿದ್ರು. ನನಗೂ ಕೂಡ ಕನ್ಫ್ಯೂಷನ್ ಇತ್ತು ಯಾವತ್ತು ಮಾಡೋದಪ್ಪ ಅಂತ. ಬುಧವಾರ ಅಂತಲೇ ನಾನು ಫಿಕ್ಸ್ ಆಗಿದೆ, ಬಟ್ ಹಿಂದಿನ ದಿನ ಎಷ್ಟೊಂದು ಜನ ಹೇಳಿದ್ರು ಬುಧವಾರ 12 ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೋಬೇಕು, ಮಂಗಳವಾರ ಸಂಜೆಯಿಂದ ಬುಧವಾರ 12 ಗಂಟೆವರೆಗೂ ಅಂತ ಹೇಳಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಬುಧವಾರ ಬೆಳಿಗ್ಗೆನೇ ಮಾಡಿಬಿಟ್ಟು ಹೋಗ್ಬಿಡೋಣ ಅಂತ ನಾನೆಲ್ಲ ರೆಡಿ ಮಾಡ್ಕೊತಿದ್ದೆ. ದೇವ್ರ ಮನೆಯಲ್ಲಿ ಸಿಂಪಲ್ಲಾಗಿ ತುಳಸಿ ಕಟ್ಟೆನ ಇಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಮನೆಯವರು ಮಾರ್ಕೆಟ್ಗೆ ಹೋಗಿದ್ರು ಹೂವು ಹಣ್ಣು ಎಲ್ಲ ತರೋದಕ್ಕೆ. ಆವಾಗ ಬಾಳೆಕಂದು ಚಿಕ್ಕದಾಗಿ ಚೆನ್ನಾಗಿ ಕಾಣಿಸ್ತು ಅಂದ್ಬಿಟ್ಟು ಅದನ್ನೇ ತೊಗೊಂಬಂದ್ಬಿಟ್ರು. ತಂದಿದ್ದಾರಲ್ಲ ಇನ್ನೇನು ಮಾಡೋಕ್ಕಾಗುತ್ತೆ, ದೇವ್ರ ಮನೆಯಲ್ಲಿ ಆ ಬಾಳೆಕಂದೆಲ್ಲ ಇಟ್ಟು ಮಾಡೋದು ತುಂಬಾ ಸ್ವಲ್ಪ ಇಕ್ಕಟ್ಟು ಅನಿಸುತ್ತೆ. ಹಂಗಾಗಿ ಸರಿ ಆಯಿತು ಅಂದ್ಬಿಟ್ಟು ಹೇಗೂ ತಂದಿದ್ರಲ್ಲ ಟೇಬಲ್ ಇಟ್ಬಿಟ್ಟು ಚಿಕ್ಕದಾಗಿ ಇಲ್ಲೇ ಇಟ್ಬಿಡೋಣ ಅಂತ ಅಂದ್ಕೊಂಡು ಆಮೇಲೆ ಈಗ ನಾನು ತುಳಸಿ ಕಟ್ಟೆನ ಮತ್ತು ಬಾಳೆಕಂದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಈ ಸಲ ಬೆಟ್ಟದ ನೆಲ್ಲಿಕಾಯಿ ಮಾತ್ರ ತುಂಬಾ ಚೆನ್ನಾಗಿ ಸಿಕ್ಕಿತ್ತು. ಅಂದರೆ ಜಾಸ್ತಿ ಕಾಯಿ ಇರೋದು ಇದೇ ಫಸ್ಟ್ ಟೈಮ್ ಈ ಥರ ಸಿಕ್ಕಿರೋದು. ದೀಪ ಮಾಡೋದಕ್ಕೆ ಅಂತ 5 ಬೆಟ್ಟದ ನೆಲ್ಲಿಕಾಯಿನ ಅದರಲ್ಲೇ ತಕ್ಕೊಂಡು ಇನ್ನು ಮಿಕ್ಕಿದ್ದನ್ನು ತುಳಸಿ ಕಟ್ಟೆಗೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಹಾಗೆ ಆ ನೈವೇದ್ಯಕ್ಕೆ ಅಂದ್ಬಿಟ್ಟು ಸಿಹಿ ಪೊಂಗಲ್ನ ಮಾಡಿದ್ದೆ. ದೇವ್ರ ಹೆಸ್ರು ಹೇಳಿ ಮಾಡಿದ್ರೆ ನಿಜ ತುಂಬಾ ಚೆನ್ನಾಗಾಗುತ್ತೆ. ಇದು ಎಷ್ಟೊಂದು ಸಲ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ನಿಮಗೂ ಕೂಡ ಅದೇ ಥರ ಅನಿಸುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಯಾವುದೇ ರೀತಿ ಟೇಸ್ಟ್ ನೋಡೇ ಇರಲಿಲ್ಲ ನಾನು. ಮಾಡಿಬಿಟ್ಟು ಡೈರೆಕ್ಟಾಗಿ ನೈವೇದ್ಯಕ್ಕೆ ಇವಾಗ ತಗೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಈ ಥರ ಪೂಜೆಗಳೇನಾದರೂ ಮಾಡೋವಾಗ ದೇವರಿಗೆ ಸಿಹಿ ನೈವೇದ್ಯ ಇಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಸಿಹಿ ಪೊಂಗಲ್ನ ಮಾಡಿದ್ದೆ. ಸಿಂಪಲ್ಲಾಗಿ ಈ ಥರ ನಾನು ಪೂಜೆನ ಮಾಡಿದೆ ಅಷ್ಟೇ. ತುಂಬ ಗ್ರ್ಯಾಂಡಾಗೆಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ ನಿಜವಾಗ್ಲೂ. ಎಷ್ಟಾಗುತ್ತೆ ಅಷ್ಟು ನನ್ನ ಕೈಯಲ್ಲಿ ಮಾಡಿದ್ದೀನಿ. ಮನೆಯವ್ರು ರಂಗೋಲಿಗೂ ಬಿಡು ಅಂತ ರಂಗೋಲಿ ಎಲ್ಲ ತೊಗೊಂಬಂದಿದ್ರು. ಸರಿ ಆಯ್ತು ಅಂದ್ಬಿಟ್ಟು ಬಿಟ್ಟು ಈ ಥರ ನಮ್ಮನೆ ತುಳಸಿ ಹಬ್ಬ ಇತ್ತು. ಲೈಟಿಂಗ್ಸ್ ಎಲ್ಲ ಹಾಕಿ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೋದಿತ್ತು, ಬಟ್ ಟೈಮು ಸಿಕ್ಕಾಪಟ್ಟೆ ಕಡಿಮೆ ಇದೆ ನನ್ನ ಹತ್ರ. ಹಂಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ನಾನು ಮಾಡೋದಕ್ಕೆ ಟ್ರೈ ಮಾಡಿದೆ. ಒಂದು 10, 10:30 ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸಿ ಟಿಫನ್ನು ಕೂಡ ಮಾಡಿಕೊಂಡು ನಾನು ಅಕಾಡೆಮಿ ಕಡೆ ಹೋಗಿ ಇವತ್ತು ಕ್ಲಾಸಸ್ಸು ಕೂಡ ನಾರ್ಮಲಾಗಿ ನಡೀತು. ಹಾಗೆ ಇದು ಅವತ್ತು ಸಂಜೆ ನಾನು ಕ್ಲಾಸಸ್ಸಲ್ಲಿ ಇದ್ದಾಗೆಲ್ಲ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಇದು ಅವತ್ತು ಸಂಜೆ ಸ್ಲಿಪ್ಪರ್ ತಗೊಳ್ಳೋಣ ಅಂದ್ಬಿಟ್ಟು ನಾನು ಶಾಪಿಂಗ್ ಹೋಗಿದ್ವಿ, ನಾನು ಮತ್ತು ನಮ್ಮ ಮನೆಯವರು. ನೆಕ್ಸ್ಟು ಒಂದು 2 ಡೇಸ್ ಬಿಫೋರ್ ಆಫ್ಟರು ವರ್ಕಿತ್ತು, ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಿದ್ದರಿಂದ ಕಂಟಿನ್ಯೂಸ್ ಆಗಿ ನಿಂತ್ಕೊಂಡು ಕೆಲಸ ಮಾಡಬೇಕಾಗಿತ್ತು. ಹಾಗಾಗಿ ಈ ಥರ ನೀ ಎಲ್ಲರೂ ವರ್ಕಿಗೆಲ್ಲ ಹೋದಾಗ ನನಗೆ ಕಾಲು ನೋವು ಜಾಸ್ತಿ ಬರ್ತಿದೆ ಇತ್ತೀಚೆಗೆ, ವೆರಿಕೋಸ್ ವೇನ್ ಆಗಿಬಿಡುತ್ತೆ ಅಂತ ಭಯ ಆಗ್ತಿದೆ ಸ್ವಲ್ಪ. ವಾಕಿಂಗು ವರ್ಕೌಟೆಲ್ಲ ಮಾಡೋಕ್ಕೂ ಟೈಮ್ ಸಾಕಾಗ್ತಿಲ್ಲ. ಹಾಗೆ ನಮ್ಮ ಕೆಲಸ ನಾವು ನಿಂತು ಮಾಡೋ ಅಂಥದ್ದು ಜಾಸ್ತಿ. ಹಾಗಾಗಿ ನಿಂತ್ಕೊಳ್ಳುವಾಗ ಬರೀ ಕಾಲು ಮೇಲೆ ನಿಂತ್ಕೊಳ್ಳೋದಕ್ಕಿಂತ ಈ ಥರ ಸಾಫ್ಟಾಗಿರೋ ಸ್ಲಿಪ್ಪರ್ಸ್ನ ಹಾಕ್ಕೊಂಡ್ರೆ ಅಷ್ಟು ಪ್ರೆಷರು ಬೀಳಲ್ಲ, ಸ್ವಲ್ಪ ಕಡಿಮೆ ಬೀಳುತ್ತೆ ಅಂದ್ಬಿಟ್ಟು ಮನೆಯವರು ಈ ಥರ ಸ್ಲಿಪ್ಪರ್ನ ತಗೋ ಅಂದ್ಬಿಟ್ಟು ಕೊಡಿಸ್ತಿದ್ದಾರೆ. ಫೈನಲಾಗಿ ಈ ಥರ ತಗೊಂಡೆ. ನಾರ್ಮಲಾಗಿ ಆರ್ಥೋ ಸ್ಲಿಪ್ಪರ್ನ ತಗೋಬೋದಿತ್ತು, ಬಟ್ ಅದು ನಾವು ಹೊರಗಡೆ ಎಲ್ಲ ಹೋಗೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಈ ಥರ ಸಾಫ್ಟ್ ಮೆಟೀರಿಯಲಲ್ಲಿ ತಗೊಂಡೆ. ಹಾಗೆ ಇನ್ನೊಂದು ಶೂ ಟೈಪಲ್ಲಿ ಒಂದು ಬೇಕಿತ್ತು, ಜೀನ್ಸ್ ಏನಾದರೂ ಹಾಕಿದಾಗ ಇರಲಿ ಅಂದ್ಬಿಟ್ಟು ತಗೊಂಡೆ. ಹಾಗೆ ಮನೆಯವರು ಕೂಡ ಒಂದು ಜೊತೆ ಸ್ಲಿಪ್ಪರ್ನ ತಗೊಂಡ್ರು. ಅದಾದಮೇಲೆ ಮತ್ತೆ ಮನೆಗೆ ಬಂದ್ವಿ. ದೀಪಾವಳಿ ಹಬ್ಬದಲ್ಲಿ 2 ಬಾಕ್ಸ್ ಪಟಾಕಿ ತಂದಿದ್ವಿ. ಅದರಲ್ಲಿ ಕಾಲು ಭಾಗ ಅಷ್ಟೇ ಖಾಲಿಯಾಗಿದ್ದು, ಇನ್ನು ಮಿಕ್ಕಿದೆಲ್ಲ ಹಾಗೆ ಇಟ್ಕೊಂಬಿಟ್ಟಿದ್ರು ಮಕ್ಕಳು. ಅಂದರೆ ಆವಾಗ ಹೊಡೆಯೋಷ್ಟು ಟೈಮೇ ಸಿಕ್ಕಿರಲಿಲ್ಲ. ಸರಿ, ಈಗ ತುಳಸಿ ಹಬ್ಬದ ದಿನವೂ ಕೂಡ ಎಲ್ಲರೂ ಪಟಾಕಿ ಹೊಡಿತಾರಲ್ವ, ಇವತ್ತು ಅದನ್ನೆಲ್ಲ ಹಚ್ಚಿ ಖಾಲಿ ಮಾಡಿಬಿಡಿ, ಮನೇಲಿ ಇಟ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಮನೆಯವರು ಮಕ್ಳ ಕೈಯಲ್ಲಿ ಪಟಾಕಿ ಎಲ್ಲ ಹೊಡೆಸ್ತಿದ್ದಾರೆ. ನನ್ನ ಮಗ ಅಂತೂ ಸ್ವಲ್ಪನೂ ಭಯನೇ ಪಡಲ್ಲ, ನಾನೇ ಹಚ್ತೀನಿ ಅಂತ ಹೋಗ್ತಾನೆ, ಬಟ್ ಬಿಡಲ್ಲ. ನಮ್ಮ ಭಾವನ ಮಕ್ಕಳು ಎಲ್ಲರೂ ಇದ್ದರು, ನಮ್ಮ ಭಾವ ಎಲ್ಲರೂ ಹೊರಗಡೆ ನಿಂತ್ಕೊಂಡು ನಮ್ಮ ಮನೆಯವರು ಎಲ್ಲ ಸೇರಿ ಆ ಪಟಾಕಿನ ಹೊಡೆಸ್ತಾಯಿದ್ರು. ನಾನು ಅವತ್ತು ನಮ್ಮ ಶಾಪ್ ಹತ್ರ ಪೂಜೆ ಮಾಡಿದ್ವಲ್ಲ, ಅವತ್ತು ಒಂದು ಫ್ಲವರ್ ಪಾಟ್ ಹಚ್ಚಿದ್ದು. ಹಾಗೆ ಇವತ್ತು ಒಂದೆರಡು ಅಷ್ಟೇ, ಬೇರೆ ಪಟಾಕಿ ಎಲ್ಲ ಹೊಡಿಯೋಕೆ ಹೋಗಲ್ಲ. ನನಗೆ ಆ ಸ್ಮೆಲ್ಲು ಇಷ್ಟ ಆಗಲ್ಲ ಪಟಾಕಿದು, ಒಂಥರ ಫುಲ್ ಅನ್ಕಂಫರ್ಟ್ ಅನಿಸ್ಬಿಡುತ್ತೆ. ಹಂಗಾಗಿ ನಾನು ಅದ್ರ ಹತ್ರಕ್ಕೂ ಹೋಗಲ್ಲ. ಈ ಥರ ಒಂದೆರಡು ಈ ಎಂಥದ್ದಿದು ಚಕ್ರ ಮತ್ತು ಫ್ಲವರ್ ಪಾಟ್ ಹಚ್ಚಿ ಬರೋದು ಅಷ್ಟೇ ನನ್ನ ಕೆಲಸ. ಮಕ್ಕಳಿಗೋಸ್ಕರ, ಮಕ್ಕಳು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಬರೋದೇ ಇಲ್ಲ ಅಂತ ಅನ್ಕೊತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಒಂದೆರಡು ಹಚ್ಚಿ ಬಂದೆ ಅಷ್ಟೇ. ಏನೋ ಒಂಥರ ಖುಷಿ ಅಲ್ವಾ ಹಬ್ಬದ ದಿನ ಈ ಥರ ಪಟಾಕಿ ಎಲ್ಲ ಹೊಡೆಯೋದಂದರೆ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ಬಟ್ ಸ್ವಲ್ಪ ಭಯ, ಕೇರ್ಫುಲ್ಲಾಗೇ ಇರಬೇಕಾಗುತ್ತೆ. ಬೇಡ ಕೊಡಿಸೋದು ಅಂತ ಅಂದ್ಕೊಂಡ್ವಿ, ಬಟ್ ಕೇಳಲಿಲ್ಲ. ಬೇರೆಯವರೆಲ್ಲ ಹೊಡಿಬೇಕಾದ್ರೆ ನಿಂತ್ಕೊಂಡು ನೋಡ್ತಿರ್ತಾರಲ್ಲ, ಒಂಥರ ಬೇಜಾರಾಗುತ್ತೆ ಅಂತ ಅನಿಸ್ತು. ನನ್ನ ಮೈದ ಒಂದು ಬಾಕ್ಸ್ ತಂದು ಕೊಟ್ಟಿದ್ದರು. ಹಾಗೆ ನಾವು ನಮ್ಮ ಮನೆಯವರು ಕೂಡ ಒಂದು ಬಾಕ್ಸ್ನ ತಗೊಂಬಂದರು. ಮಕ್ಳಿಗೆ ನನ್ನ ಹತ್ರ ಜಾಸ್ತಿ ಇದೆ, ನಿನ್ನ ಹತ್ರ ಜಾಸ್ತಿ ಇದೆ ಅಂತ ಒಂದು ಕಾಂಪಿಟೇಷನ್ ಅವರಿಗೆ ಅವತ್ತು, ಯಾರು ಜಾಸ್ತಿ ಹೊಡಿತಾರೆ ಅಂತ. ಏನೋ ಒಂದು ಖುಷಿ, ಒಂದು ದಿನಾನ ಎಂಜಾಯ್ ಮಾಡಲಿ ಅಂದ್ಬಿಟ್ಟು ಕೊಡಿಸಿದ್ವಿ ಅಷ್ಟೇ. ಆದರೆ ಎಲ್ಲದನ್ನು ಮನೆಯವರು ಮುಂದೆ ನಿಂತು ಹೊಡ್ಸಿದ್ರು, ಯಾರಿಗೂ ಯಾವುದೇ ರೀತಿ ಏನೂ ತೊಂದರೆ ಆಗಿಲ್ಲ, ಅದೊಂದು ಖುಷಿ ಅಷ್ಟೇ. ನಮ್ಮದು ರೋಡ್ ಸೈಡ್ ಮನೆ ಇರೋದ್ರಿಂದ ವೆಹಿಕಲ್ಗಳು ಬೇರೆ ಓಡಾಡ್ತಾನೇ ಇರುತ್ತೆ, ಎಷ್ಟೊತ್ತಾದರೂ ಓಡಾಡ್ತಾನೆ ಇರುತ್ತೆ. 10 ಗಂಟೆ 11 ಗಂಟೆ ಮೇಲೆಲ್ಲ ಪಟಾಕಿ ಹೊಡಿಯೋಕೆ ಹೋದರೆ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ಹಂಗಾಗಿ ಆದಷ್ಟು ಸ್ವಲ್ಪ ಹುಷಾರಾಗೇ ನಾವು ಪಟಾಕಿನ ಹೊಡಿಬೇಕು.
ಬಟ್ ಏನೂ ಮಾಡೋಕ್ಕಾಗಲ್ಲ, ವರ್ಷಕ್ಕೆ ಒಂದು ಸಲ ಈ ಥರ ಎಂಜಾಯ್ ಮಾಡೋದನ್ನು ನಾವು ಬೇಡ ಅಂತ ಹೇಳೋಕ್ಕೂ ಆಗಲ್ಲ. ಪಟಾಕಿ ಎಲ್ಲ ಹೊಡೆದಿದ್ದಾಯಿತು. ಮನೆಯವರು ಮಕ್ಕಳು ಇನ್ನೂ ಮೇಲ್ಗಡೆ ಬರೋಕ್ಕೆ ರೆಡಿನೇ ಇರಲಿಲ್ಲ, ಫುಲ್ ಖಾಲಿ ಮಾಡೇ ಬಂದರು. ಅವ್ರು ಬರೋ ಅಷ್ಟರಲ್ಲಿ ಊಟಕ್ಕೆ ಅಂದ್ಬಿಟ್ಟು ಬೇರೆ ಸ್ಪೆಷಲಾಗೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಒಂದು ಸ್ವಲ್ಪ ಹೀರೆಕಾಯಿ ಬಜ್ಜಿನ ಹಾಕಿದ್ದೆ, ಚೆನ್ನಾಗಿ ಇರುತ್ತೆ. ಸೊ ಇತ್ತೀಚೆಗೆ ಈಗ ಚಳಿ ಸ್ಟಾರ್ಟ್ ಆಗಿದೆಯಲ್ಲ, ಏನಾದರೂ ಈ ಥರ ತಿನ್ನಬೇಕು ಅನಿಸ್ತಿರುತ್ತೆ. ನಾವು ಹೊರಗಡೆಯಿಂದ ತರೋಕೆ ಅಷ್ಟು ಇಷ್ಟಪಡಲ್ಲ, ಅವರು ಆಯಿಲೆಲ್ಲ ಯಾವ ಥರದ್ದು ಹಾಕ್ತಾರೋ ಅಂದ್ಬಿಟ್ಟು ಅಷ್ಟು ಇಷ್ಟಪಡಲ್ಲ ನಾವು. ಹಂಗಾಗಿ ಮನೆಯಲ್ಲೇ ಮಾಡ್ಕೊಂಡ್ರೆ ಒಳ್ಳೆಯದು ಅಂದ್ಬಿಟ್ಟು ಭಯ ಇಲ್ಲದೆ ತಿನ್ಬೋದು ಮನೆಯಲ್ಲೇ ಮಾಡೋದ್ರಿಂದ ಅಂತ ಮನೆಯಲ್ಲೇ ಹೀರೆಕಾಯಿ ಬಜ್ಜಿನ ಮಾಡಿದ್ದೆ. ತುಂಬಾ ಚೆನ್ನಾಗಾಗಿತ್ತು. ಹಾಗೆ ನಮ್ಮ ಹೊರ್ಗಿತ್ತಿ ಮನೆಯಲ್ಲೂ ಕೂಡ ಅವರು ಸಿಂಪಲ್ಲಾಗಿ ತುಳಸಿ ಹಬ್ಬನ ಮಾಡಿದರು. ಅವರು ಕೆಲ್ಸಕ್ಕೆ ಹೋಗಿ ಬಂದು ಪಾಪ ಸಂಜೆ ಎಲ್ಲ ರೆಡಿ ಮಾಡಿಕೊಂಡು ಮಾಡಿದ್ರು. ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ನಾನು ಕೂಡ ಹೋಗಿ ಬಂದೆ. ಅವರು ನಮ್ಮ ಮನೆಗೆ ಬಂದರು ಅಷ್ಟೇ, ಬೇರೆ ಎಲ್ಲ ಯಾರನ್ನೂ ಕರೆಯೋಕ್ಕಾಗಲಿಲ್ಲ. ರೀಸೆಂಟಾಗಿ ಶಾಪಲ್ಲೆಲ್ಲ ಪೂಜೆ ಎಲ್ಲ ಮಾಡಿದ್ವಲ್ಲ ಅಂದ್ಬಿಟ್ಟು ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಅವರು ಪ್ರಸಾದಕ್ಕೆ ಸಿಹಿ ಅವಲಕ್ಕಿನ ಮಾಡಿದರು, ನಾನು ಸಿಹಿ ಪೊಂಗಲ್ನ ಮಾಡಿದ್ದೆ. ಇಬ್ಬರು ಮನೆದು ಎಕ್ಸ್ಚೇಂಜ್ ಮಾಡಿಕೊಂಡು ಅವರು ಬಂದು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೋದರು. ಇಷ್ಟೇ ನಮ್ಮ ಮನೆಯ ತುಳಸಿ ಹಬ್ಬ ಈ ಥರ ಆಯಿತು. ನೆಕ್ಸ್ಟ್ ಡೇ ಬಂದು ಒಂದು ಗೃಹ ಪ್ರವೇಶ makeup ಬುಕ್ ಆಗಿತ್ತು ಇಲ್ಲೇ ಮರೂರು ಹ್ಯಾಂಡ್ ಪೋಸ್ಟಲ್ಲಿ. ಅಲ್ಲಿಗೆ ಇವತ್ತು ನನ್ನ ಸೆಕೆಂಡ್ ಬ್ಯಾಚ್ನ ಸ್ಟೂಡೆಂಟ್ ಲಕ್ಷ್ಮೀನ ಬರೋದಕ್ಕೆ ಹೇಳಿದ್ದೆ. ಅವರ ಊರ ಹತ್ರನೇ ಇದು, ಹಂಗಾಗಿ ಅವರು ಇವತ್ತು ನನ್ನ ಜೊತೆ ವರ್ಕಿಗೆ ಅಂತ ಬಂದಿದ್ದರು. ಬಟ್ ಇಲ್ಲಿ ಏನಾಯ್ತಂದರೆ ನನ್ನ ಕ್ಲೈಂಟು ತುಂಬಾ ಖುಷಿಯಾಗಿ ಇದ್ದರು makeup hairstyle ಮಾಡಿಸ್ಕೊಳ್ಳೋಕ್ಕೆ. ಬಟ್ ಅಲ್ಲಿ ನಾವು ಹೋಗಿ ಬರೋವರೆಗೂ ಕರೆಂಟೇ ಬರಲಿಲ್ಲ. ಸ್ವಲ್ಪ ವಿಲೇಜ್ ಸೈಡ್ ಆಗಿರೋದ್ರಿಂದ ಸ್ವಲ್ಪ ಬೇಜಾರಾಯಿತು. ಬಟ್ ಓಕೆ, ಕರೆಂಟ್ ಇಲ್ಲ ಅಂದ್ರೂ ಹೇಗೋ ಮ್ಯಾನೇಜ್ ಮಾಡಿ hairstyle ನ ಅವ್ರಿಗೆ ಈ ಥರ ಮಾಡಿಕೊಟ್ಟಿದ್ದೆ. ಚೆನ್ನಾಗಿ ಬಂದಿತ್ತು, ಅವ್ರಿಗಂತೂ ತುಂಬಾ ಇಷ್ಟ ಆಯಿತು, ನನಗೂ ಕೂಡ ಖುಷಿ ಆಯಿತು. ಕರೆಂಟೇ ಇಲ್ಲ ಮಾಡೋಕ್ಕಾಗಲ್ಲ ಅಂತ ಟೆನ್ಷನ್ ಮಾಡ್ಕೊಂಡು ಕೂತಿದ್ರೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಅವ್ರಿಗೂ ಪೂಜೆಗೆ ಟೈಮ್ ಆಗ್ತಿತ್ತು, ಪುರೋಹಿತರು ಅರ್ಜೆಂಟ್ ಮಾಡ್ತಿದ್ರು, ಬೇಗ ಮಾಡಿ ಬೇಗ ಮಾಡಿ ಅಂತ. ಸರಿ ಆಯಿತು ಹಾಗೆ ಮಾಡ್ಬೋದಾ ಅಂತ ಅವ್ರನ್ನ ಕೇಳಿಕೊಂಡು ಸರಿ ಮಾಡಿ ಹೆಂಗೋ ಚೆನ್ನಾಗಿ ಕಾಣಿಸಿದ್ರೆ ಸಾಕು ಅಂದರು. hairstyle ತುಂಬಾ ಚೆನ್ನಾಗಿ ಬಂದಿತ್ತು. ನಾವು ಕರೆಂಟ್ ಇದ್ದಾಗ ಹೇಗೆ ಮಾಡ್ತೀವೋ ಅದೇ ಥರನೇ ಬಂದಿತ್ತು. ಇಷ್ಟ ಆಯಿತು ಅವ್ರಿಗೂ, ನಮಗೂ ಕೂಡ ಖುಷಿ ಆಯಿತು. ಬೇಗನೆ ವರ್ಕ್ ಮುಗೀತು. ನನ್ನ ಕ್ಲೈಂಟ್ಸ್ ಮುಖದಲ್ಲಿ ಖುಷಿನ ನೋಡೋಕ್ಕೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ನಾವು ಅದರಲ್ಲಿ ಎಷ್ಟು ಅರ್ನಿಂಗ್ಸ್ನ ಮಾಡ್ತೀವಿ ಅನ್ನೋದಕ್ಕಿಂತ ಅವರು ತುಂಬಾ ಖುಷಿ ಪಡ್ತಾರಲ್ಲ, ನಾವು ಚೆನ್ನಾಗಿ ಕಾಣ್ತಿದ್ದೀವಿ ಅಂತ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಫೈನಲ್ ಆಗಿ ನೋಡ್ತಿರ್ಬೋದು, ಆ ಸ್ಯಾರಿನ ಐರನ್ ಮಾಡೋಕ್ಕೂ ಆಗಲಿಲ್ಲ ಕರೆಂಟ್ ಇಲ್ಲದೆ ಇರೋ ಕಾರಣ. ಹೊಸ ಮನೆ ಆಗಿರೋದ್ರಿಂದ ಬೇರೆ ಎಲ್ಲ ಏನು ವ್ಯವಸ್ಥೆ ಕೂಡ ಇರಲಿಲ್ಲ ಇನ್ನು. ಸರಿ ಆಯ್ತು ಅಂದ್ಬಿಟ್ಟು ಹಾಗೆ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಆಗಿ ನನ್ನ ಕೈಯಲ್ಲೇ ಟ್ರೈ ಮಾಡಿ ಅವ್ರಿಗೆ ಈ ಥರ ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಸ್ಯಾರಿ, ಜ್ಯುವೆಲ್ಸು, makeup ಎಲ್ಲ ತುಂಬಾ ಚೆನ್ನಾಗಿ ಸೆಟ್ ಆಗಿತ್ತು ಅವ್ರಿಗೆ. ಹಾಗೆ ಹೊರಗಡೆ ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡು ಅವ್ರನ್ನ ಅವ್ರಿಗೆ ಕಳಿಸ್ಕೊಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಬಂದೆ. ತುಂಬಾ ಸಿಂಪಲ್ಲಾಗಿ ಸೆಟಲಾಗಿ makeup ನ ಅವ್ರು ಕೇಳಿದರು, ಅದೇ ಥರನೇ ಬಂದಿತ್ತು makeup. ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ ನೀವು ಕೂಡ. ಹಾಗೆ ನಿಮ್ಮ ಮನೆಗಳಲ್ಲಿ ಏನಾದರೂ ಸ್ಪೆಷಲ್ ಒಕೇಶನ್ಸ್ ಇದೆ ಅಂದರೆ ನೀವು ಕೂಡ makeup ಗೆ ಬುಕ್ ಮಾಡ್ಕೋಬೋದು. ನಾನು ಆದಷ್ಟು ರೀಸನಬಲ್ ಪ್ರೈಸಲ್ಲಿ ನಿಮ್ಮ ಪ್ಲೇಸ್ಗೆ ಬಂದು ನಿಮ್ಮನ್ನು ಆದಷ್ಟು ಚೆನ್ನಾಗಿ ಕಾಣಿಸೋ ಥರ ರೆಡಿ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ಅದ್ಯಾವುದು ಹಾಸನ್ ಅವ್ರು ನಿಲ್ಸಲ್ವಾ?
ಹಾಸನ ನಿಲ್ಸಲ್ಲ. ಹಾಯ್, ಹಲೋ, ಬಾಯ್. ಮುಗ್ದಾಯ್ತು makeup.
ಹೆಂಗಿತ್ತು ಹೇಳು, ಇದಕ್ಕೆ ಹೇಳು, ಹೆಂಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿತ್ತು. ಏನ್ ಹೇಳಿ, ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಬಂದಿರೋದು ಅಕ್ಕನ ಜೊತೆ, ತುಂಬಾ ಖುಷಿ ಆಯ್ತು.
ಬೇಗನೆ ಆಯಿತು, ಆದರೆ ಕರೆಂಟ್ ಇರಲಿಲ್ವಲ್ಲ, ಸ್ವಲ್ಪ ಟೈಮ್ ಹಿಡೀತು ಅಷ್ಟೇ. ಅದು ಹಂಗೆ ನೋಡಿದ್ರೆ ಕರೆಂಟ್ ಇದ್ದು ಮಾಡೋದಕ್ಕಿಂತ ಸ್ವಲ್ಪ ಬೇಗ ಆಯಿತು.
hairstyle ಸ್ವಲ್ಪ ಟೈಮ್ ಹಿಡಿತು,
ಅವರು ಇಷ್ಟಪಟ್ಟರು, ಪರವಾಗಿಲ್ಲ ಓಕೆ ಅಂತಂದರು, ಹಂಗಾಗಿ ಮಾಡಿಕೊಡ್ಬೇಕಾಯ್ತು.
ಪರವಾಗಿಲ್ಲ ಅಲ್ಲ, ಖುಷಿನೇ ಪಟ್ರು.
ಹಾಂ, ಪೂಜೆಗೆ ಅರ್ಜೆಂಟ್ ಆಗ್ತಿದ್ರಿಂದ ನಮ್ಗೆ ಬೇರೆ ಆಪ್ಷನ್ ಇರಲಿಲ್ಲ.
ಬಂತ
ಮನೆಯವ್ರು ಇವತ್ತು ಅರ್ಧಕ್ಕೆ ಬಿಟ್ಟೋಗಿದ್ದಾರೆ, ಕೆಲಸ ಇದೆ ಅಂದ್ಬಿಟ್ಟು.
ಬಸ್ಸು
ಅದಾ ಇವತ್ತು ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ ಕುಣಿಗಲ್ಗೆ ಹೋಗೋಕ್ಕೆ ಅಂದ್ಬಿಟ್ಟು. ಲಕ್ಷ್ಮಿ ಬಸ್ ಹತ್ಸಿ ಹೋಗ್ತೀನಿ ಅಂತ ನಿಂತಿದ್ದಾರೆ.
ಗಾಡಿ ಅಲ್ಲೇ ನಿಂತೈತೆ.
ಲಕ್ಷ್ಮಿ ಬಂದಿದ್ದು ನನ್ನ ಜೊತೆ ಫಸ್ಟ್ ಟೈಮು, ತುಂಬಾ ಖುಷಿಪಟ್ಟರು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಯಿತು ಚೆನ್ನಾಗಿ ಅಂತಲೇ ಹೇಳ್ಬೋದು. ಬಟ್ ಕರೆಂಟ್ ಇಲ್ದಿದ್ದು ಒಂದು ಪ್ರಾಬ್ಲಮ್ ಆಗೋಯಿತು. ಅಲ್ಲಿಂದ ನಾನು ಬಸ್ ಹತ್ಕೊಂಡು ನಮ್ಮ ಊರ ಕಡೆ ಬಂದೆ. ಇದೊಂದು ಚಿಕ್ಕ ವ್ಲಾಗ್ ಆಗಿತ್ತು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.